ನೆಸಿನೋ ಬಿಗ್ ಫೈನಲ್ಲಿ ಮೂರನೇ ಸುದ್ದಿಯತ್ತ ಗಮನ ಹರಿಸುವುದಾದ್ರೆ, ಕಾಂಗ್ರೆಸ್ನಲ್ಲಿ ಪರಿಷತ್ ಸ್ಥಾನಕ್ಕಾಗಿ ಬಿಗ್ ಫೈಟ್ ನಡೀತಾ ಇದೆ. ಇರುವಂತ ನಾಲ್ಕೇ ನಾಲ್ಕು ಸ್ಥಾನಗಳಿಗಾಗಿ 40 ಜನ ಲಾಬಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಮತ್ತೆ ಶುರುವಾಗಿದೆ ಪರಿಷತ್ ಸ್ಥಾನಕ್ಕಾಗಿ ಫೈಟ್. 4 ಸ್ಥಾನಗಳಿಗೆ 40ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಕ್ಯೂನಲ್ಲಿದ್ದಾರೆ. ಪರಿಷತ್ ನಿಯಮವನ್ನೇ ಗಾಳಿಗೆ ತೂರಿದೆ ರಾಜ್ಯ ಸರ್ಕಾರ. ಕಲೆ, ಸಾಹಿತ್ಯ, ಸಮಾಜ ಸೇವೆ ಪರಿಗಣಿಸಬೇಕಾಗಿತ್ತು ಸರ್ಕಾರ. ಆದರೆ ಅದನ್ನೆಲ್ಲ ಬಿಟ್ಟು ಪಕ್ಷದ ಕಾರ್ಯಕರ್ತರಿಗೆ ಮಣೆ ಹಾಕ್ತಾ ಇದ್ದಾರೆ. ವೋಟ್ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳಲು ಕಾಂಗ್ರೆಸ್ ನಾನಾ ರೀತಿಯಲ್ಲಿ ಸರ್ಕಸ್ ಮಾಡ್ತಾನೆ ಇದೆ. ಕಾರ್ಯಕರ್ತರನ್ನ ಕಂಟ್ರೋಲ್ ಮಾಡಲು ಸರ್ಕಾರ ಪ್ಲಾನ್ ಮಾಡ್ತಾ ಇರೋದು ಈ ಮುಖೇನ. 40 ಜನ ಆಕಾಂಕ್ಷಿಗಳಲ್ಲಿ 10 ಜನರು ಶಾರ್ಟ್ ಲಿಸ್ಟ್ ನಲ್ಲಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರ ಕೋಟಾದಲ್ಲಿ ಸ್ಥಾನ. ಸಿಎಂ ಕೋಟಾದಲ್ಲಿ 2, ಡಿಕೆಶಿ ಕೋಟಾದಲ್ಲಿ 1, ಖರ್ಗೆ ಅವರ ಕೋಟಾದಲ್ಲಿ ಓರ್ವರಿಗೆ ಸ್ಥಾನ ಫಿಕ್ಸ್. ನೋಡಿ, ಕಾಂಗ್ರೆಸ್ನಲ್ಲಿ ಪರಿಷತ್ ಸ್ಥಾನದ ಫೈಟ್ ಜೋರಾಗಿ ನಡೀತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಗಮನಿಸಬೇಕಾದಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ 4 ಸ್ಥಾನಗಳಿದೆ. 4 ಸ್ಥಾನಗಳಿಗಾಗಿ 40ಕ್ಕೂ ಹೆಚ್ಚು ಜನ ಲಾಬಿ ಮಾಡ್ತಾ ಇದ್ದಾರೆ. ಒಂದಿಷ್ಟು ಜನ ಸಿದ್ದರಾಮಯ್ಯನವರ ಆಪ್ತರು ಸಿದ್ದರಾಮಯ್ಯನವರ ಬಳಿ ಹೋಗ್ತಾ ಇದ್ದಾರೆ ಲಾಬಿ ಮಾಡುವುದಕ್ಕೆ. ಮತ್ತೊಂದಿಷ್ಟು ಜನ ಡಿಕೆ ಶಿವಕುಮಾರ್ ಅವರ ಆಪ್ತರು ಡಿಕೆ ಶಿವಕುಮಾರ್ ಅವರ ಬಳಿ ಹೋಗಿ ಲಾಬಿ ಮಾಡ್ತಾ ಇದ್ದಾರೆ, ನಾವು ಪರಿಷತ್ ಎಂಟ್ರಿ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ. ಅದಾದ ನಂತರ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೂ ಕೂಡ ಭೇಟಿ ಮಾಡಿ ಲಾಬಿ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಜನ. ಆದ್ರೆ ಪರಿಷತ್ ನಿಯಮನೇ ಬೇರೆ ಇದೆ. ಇಲ್ಲಿ ತಮ್ಮ ಪಕ್ಷದ ಸ್ವಾರ್ಥಕ್ಕಾಗಿ ನಡೀತಾ ಇರುವಂತ ವ್ಯವಸ್ಥೆ ಇದು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪರಿಷತ್ ನಿಯಮವನ್ನ ಗಾಳಿಗೆ ತೂರಿದೆ ಇಲ್ಲಿ ರಾಜ್ಯ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ, ಕಲೆ, ಸಾಹಿತ್ಯ, ಸಮಾಜ ಸೇವೆಯನ್ನ ಪರಿಗಣಿಸಬೇಕಾಗಿತ್ತು. ಹಾಗಾದ್ರೆ ಯಾರಿಗೆ ಯಾರ್ಯಾರ ಬೆಂಬಲ ಇದೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, MLC ಆಕಾಂಕ್ಷಿಗಳು BL Shankar ಅವರಿದ್ದಾರೆ, ಅವರಿಗೆ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಅವರ ಬೆಂಬಲ ಇದೆ. BL Shankar ಅವರು ಬಹಳ ಪ್ರಮುಖವಾದಂಥ ಆಕಾಂಕ್ಷಿ ಅವರು, ಅವರಿಗೆ ಪ್ರಮುಖರ ಬೆಂಬಲ ಇದೆ ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇನ್ನು DG Sagar, Mallikarjuna Kharge ಅವರ ಬೆಂಬಲ ಇವರಿಗೆ ಇದೆ. DG Sagar ಅವರಿಗೆ, ಅವರು ಕೂಡ MLC ಆಕಾಂಕ್ಷಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಬೆಂಬಲ ಇದೆ ಅವರಿಗೆ. ಇನ್ನು VS Ugrappa ಇವರಿಗೆ CM ಸಿದ್ದರಾಮಯ್ಯನವರ ಬೆಂಬಲ ಇದೆ. VS Ugrappa ಕಾಂಗ್ರೆಸ್ನ ಹಿರಿಯ ನಾಯಕರು. ಇನ್ನು ದಿನೇಶ್ ಅಮೀನ್ ಮಟ್ಟು, CM ಸಿದ್ದರಾಮಯ್ಯನವರ ಬೆಂಬಲ ಇದೆ ಅವರಿಗೆ, ದಿನೇಶ್ ಅಮೀನ್ ಮಟ್ಟು ಅವರಿಗೆ. ಯಾರ್ಯಾರಿಗೆ ಯಾರ್ಯಾರ ಬೆಂಬಲ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಇನ್ನು KSL ಸ್ವಾಮಿ ಅವರಿಗೆ CM ಸಿದ್ದರಾಮಯ್ಯನವರ ಬೆಂಬಲ ಇದೆ. KSL ಸ್ವಾಮಿ ಏನಿದಾರಲ್ಲ, ಇವರು ಕೂಡ CM ಸಿದ್ದರಾಮಯ್ಯನವರ ಆಪ್ತರು. ಇನ್ನು MLC ಆಕಾಂಕ್ಷಿಗಳು ಯಾರ್ಯಾರು, ಅವರಿಗೆ ಯಾರ ಬೆಂಬಲ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಇನ್ನು ರಮೇಶ್ ಬಾಬು ಅವರಿಗೆ ಸಿದ್ದರಾಮಯ್ಯನವರ ಬೆಂಬಲನೂ ಇದೆ, DK Shivakumar ಅವರ ಬೆಂಬಲನೂ ಕೂಡ ಇದೆ ರಮೇಶ್ ಬಾಬು ಅವರಿಗೆ. ಇನ್ನು ಶಿವಣ್ಣ ಇವರು ಕೂಡ MLC ಆಕಾಂಕ್ಷಿಗಳಲ್ಲಿ ಪ್ರಮುಖರು, ಇವರಿಗೆ CM ಸಿದ್ದರಾಮಯ್ಯನವರ ಬೆಂಬಲ ಇದೆ. ಎಸ್, ಗಮನಿಸ್ತಾ ಇದ್ದೀವಿ ಯಾರ್ಯಾರಿಗೆ ಯಾರ್ಯಾರ ಬೆಂಬಲ ಇದೆ ಅನ್ನೋದನ್ನ ಈಗಾಗಲೇ ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ವಿ. ಆದ್ರೆ ಇಲ್ಲಿ ನಿಯಮಗಳು ಅಂತ ಇರ್ತವೆ ಪರಿಷತ್ಗೆ, ಆ ನಿಯಮವನ್ನ ಗಾಳಿಗೆ ತೂರಿ ತಮ್ಮ ಪಕ್ಷದ ವೋಟ್ ಬ್ಯಾಂಕ್ಗಾಗಿ ಈ ರೀತಿಯಾದಂಥ ಆ ಒಂದು ನಿಯಮವನ್ನ ಗಾಳಿಗೆ ತೂರಿದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ನೋಡಿ, ರಘುನಂದನ್ ಅವರಿಗೆ DK Shivakumar ಅವರ ಬೆಂಬಲ ಇದೆ. ಅದಾದ ನಂತರ ರಾಮಣ್ಣ ಇದ್ದಾರೆ, ಅವರು ಕೂಡ MLC ಆಕಾಂಕ್ಷಿಗಳಲ್ಲಿ ಒಬ್ರು, DK Shivakumar ಅವರು ಸಪೋರ್ಟ್ ಇದೆ ಅವರಿಗೆ. ಇನ್ನು ವಿನಯ್ ಕಾರ್ತಿಕ್ DK Shivakumar ಅವರ ಪಕ್ಕಾ ಬೆಂಬಲಿಗರು. ಆದರೆ ಇಲ್ಲಿ DCM DK Shivakumar ಅವರು ಅವರ ಬೆಂಬಲಕ್ಕೆ ನಿಂತಿರೋದನ್ನ ಗಮನಿಸ್ತಾ ಇದ್ದೀವಿ.